ಮೇ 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 ಕ ಕ ಕ ಕ ಕ ಕ ಕ ಕ ಕ ಬಾ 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 ಕ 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 ಬಾ ಬಾ. ಅಯ್ಯೋ, ಅದೆಲ್ಲೋದು ಕಾಣಲ್ಲ ಕೋಳಿಗಳು, ಅದೇ ಆತಕ್ಕೆ ಹೋದ್ವು ಏನೋ ಕಾಣೆ ಅತ್ತಗೆ. ಹಾ, ಇದ್ಯಾಕೆ ಹಿಂಗೆ ಬಂದು ಹಸಿನ ಮೇಲೆ ಕುತ್ಕೊಂಡು? ಏ ಅಲ್ಲ, ಇತ್ತು ಅಡ್ಗ ಎಲ್ಲಿ ಹಾಳು ಬಿದ್ದು ಹೋದ್ನೋ ಕಾಣೆ ಕತ್ತು ಹೋಗತ್ತಾಗೆ. ಹೊಸ ಬಿಟ್ಕೊಂಡು ಹೋಗುವೆ ಬಾಲ ಅಂದ್ರೆ ಎಲ್ಲಿ ಹೋಗಿದಾನೋ, ಯಾತಕ್ಕೆ ಹೋಗಿದಾನೋ, ಅದೇನು ಮಾಡಕ್ ಹೋಗಿದಾನೋ ಕಾಣೆ. ಏನ್ ಇವೇ ಸರಿಯಾ? ತಾಟ ತಟ್ನಿ ಇಟ್ಕೊಂಡ್ಬಿಟ್ಟು ಅಲ್ಲಿ ತಕ್ಕ ಹೊಸ ಬಿಟ್ಕೊಂಡು ಹೋಗೋದು ಕಂಡಿವ್ನಿ. ಅಲ್ಲಿ ನಿಂತ್ಕ ಕಾಲ ಕಳಿತಾನೆ ಹೊರ್ತು ಒಂದು ಬಂಗ ನ್ಯಾಯವಾಗಿ ಮಾಡಕ್ಕಿಲ್ಲ.
ಏನವ ಏನು ಎಷ್ಟೊತ್ತಲ್ಲಿ ಬರೀ ವಟ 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 ಅನ್ನೋದೇ ಕೆಲಸ ನಿನಗೆ ಮನೆ ಒಳಗೆ. ಏನು ನೆಮ್ಮದಿ ಒಳಗೆ ನೆಮ್ಮದಿಯಾಗಿ ಇರಂಗಿಲ್ಲ ನಾವು ಕಲ್ತ್ಬಿಡು. ಒಳ್ಳೆ ವಟ ಕುಡ್ತೀಯಲ್ಲ ಯಾವಾಗಲೂ ಒಳ್ಳೆ. ಅದೇನು ಬುದ್ಧಿ ಕಲ್ತಿದ್ಯಾ ಕಾಣೆ, ಅದೇನಂಗೆ ವಟ ವಟ ಅಂದಿಯೇ?
ಅಲ್ಲ ಕಲ್ಲ, ಹೊಸ ಬಿಟ್ಕೊಂಡು ಹೊಲ್ ತಕ್ಕ ಹೋಯ್ಕಿಲ್ವಾ? ಆ ಮನೆ ತ ಹಾಡು ದನ ಕರ ಕಟ್ಟಾಕ್ಬಿಟ್ಟು ನೀನು ತಿರ್ಗಾಕ್ ನಿಂತ್ಕತೀಯಲ್ಲ, ಯಾರು ಮಾಡೋರು ಬದುಕು ಬಾಳ. ಅಯ್ಯೋ ಕರ್ಮಕನು ಹೋಗಪ್ಪ ತಗೆ, ಸಾಕು. ಎಲ್ಲಂಗ ಓದಿಲ್ಲ, ಎದ್ದಿ ಎದ್ದಿ ಅಟ್ ಹೊತ್ಕೆಯ.
ಏ ಕುತ್ಕತೀನಿ ನೀನು ಕ್ವಾಣೆ ಒಳಗೆ ಮೊಟ್ಟೆ ಇಕ್ತವೆ ಮಾಡ್ದ ಇಟ್ಟ ಉಂಡ್ಬಿಟ್ಟು ಹೋಯ್ತೀನಿ ಮಾಡೋಗು ಇಟ್ಟ.
ಅటు ಹೊತ್ತಿಗೆ ಮಾಡಿವ್ನಿ ಹೋಗು. ಆರಿ ಹಣ್ಣೆ ಕಲಾಗದೆ ತಾಲಿ ಇಟ್ಟು ಒಂಚೂರು ಬಿರ್ಸಂಗೆ ಮಾಡ್ಬಿಟ್ಟಿವ್ನಿ. ಬಿಸಿ ಇಟ್ಟು ಉಣ್ಕೊಳ್ಳಿ, ಇನ್ನು ಹಾರಾದ್ರೂ ಉಣ್ಣಕ್ಕಾಕಿಲ್ಲ ಅಂದ್ಬಿಟ್ಟು ಕೂಗಿ ಕೂಗಿ ಗಂಟ್ಲರ್ದೋಯ್ತಲ್ಲ, ಬಂದು ಉಣ್ಬೇಕಲ್ವಾ?
ಹೆಸ್ರು ಏನು ಮಾಡಿದಿ?
ಓ ಏನು ಮಾಡೋಣ, ಹೆಸ್ರು ಬೇರೆ ಏನು ಮಾಡೋಣಪ್ಪ? ಹೆಸ್ರು ಕಣ್ಣುವೆ ನುಗ್ಗೆ ಸೊಪ್ಪು ಹಾಕಿ ಉಪ್ಪೆಸ್ರು ಮಾಡೀನಿ ಕಣ್, ಹೋಗು ಉಣ್ಣೋಲ.
ಏ ಬರೀ ಉಪ್ಪೇಸ್ರು ಉಪ್ಪೇಸ್ರು ಯಾವಾಗ ನೋಡು ಬರೀ ಉಪ್ಪೇಸ್ರು ಬಿಡ್ರೆ ನಿನ್ಗೆ ಏನು ಮಾಡಕ್ಕೆ ಬರಕಿಲ್ಲ ನಿನಗೆ.
ಮನೆ ಒಳಗೆ ಒಂದು ಈರುಳ್ಳಿ ಇಲ್ಲ, ಒಂದು ಟಮಾಟೆ ಹಣ್ಣಿಲ್ಲ, ಏನಿಲ್ಲ. ಖಾರ ದುಡಿ ತೀರೋಗಿ ಆಲೆ 15 ದಿವಸ ಆಗದಲ್ಲ, ಬಿಡಿಸ್ಬೇಕು ಅನ್ನೋ ಜ್ಞಾನ ಇಲ್ವಲ್ಲ ನಿನಗೆ? ಜ್ಞಾನ ಇಲ್ವಾ ನಿನಗೆ? ಹೋಗ್ಬಿಟ್ಟು ಕಟ್ಟೆ ಸಂತೆಗಾರೆಯ ತಕ ಬತ್ತೀನಿ ಕೊಡ್ಲ ಕಾಸ ಅಂದರೆ ಕೊಡೋಲೆ, ಒಂದು ಕೇಮ್ಗೋಯ್ಕಿಲ್ಲ ಏನಿಲ್ಲ, ಸೋಕಿ ಮಾಡ್ಕೊಂಡು ತಿರುಗ್ತೀಯೇ ಸುನವು ಪೌಡ್ರ್ ಹಾಕೊಂಡು. ನಿಮಗೆಲ್ಲ ಯಾಕೆ ಹಾಕಪ್ಪ? ಅಯ್ಯಪ್ಪ, ಕಟ್ಕೊಳ್ಳೋಳಂತೂ ಉಣ್ಕೋಬೇಕು ನಿಂತವ ಅಷ್ಟೇಯ, ಇನ್ನೇನು ಇಲ್ಲ.
ಏ ಸುಮ್ಮನೆ ಇರು ನೀನು ಒಳ್ಳೆ ಆಡ್ವೆ ಒಳ್ಳೆ. ಏ ವಟ ವಟ ಅನ್ನೋದು ಎಷ್ಟೊತ್ತಲ್ವೇ ಹೋಗವ, ಏನಾದ್ರು ಬೇರೆ ಮಾಡಾಗವ ನಮ್ಗೆ ಮಾಡ ಉಣ್ಣಕ್ಕೆ ಉಪ್ಪೇಸ್ರೆ. ರಾತ್ರಿನೂ ಉಪ್ಪೇಸ್ರು ಮಾಡಿದಿ, ಈಗಲೂ ಮಾಡಿದಿ, ಏನು ಒತ್ತೊತ್ಕು ಯಾರು ಉಂಡರು?
ಖಾರ ದುಡಿ ತೀರೋಗದೆ ಅಂತ ಹೇಳ್ತಿರೋದು ಜ್ಞಾನ ಇಲ್ವಾ ನಿನಗೆ? ತಲ್ಗೋಯ್ತೆ ಇಲ್ವಲ್ಲ ನಿನಗೆ? ಇದೊಳ್ಳೆ ಸರಿಯಾಗೋಯ್ತು ಕಣ ಹಾಕು ಇವನ್ದೊಳ್ಳೆಯ. ಅಲ್ಲ, ತಲ್ಗೋಯ್ತಿಲ್ವೇನೋ ಈ ಮುರುಗುನ್ಗೆ ಕಣ ಹಾಕು. ಅದನ್ನೇ ಕೇಳ್ತೀಯ, ಅದನ್ನೇ ತಂದು ಕೊಡಕ್ಕಾಯ್ಕಿಲ್ಲ, ಅದ ಮಾತ್ರವ ಕೇಳ್ತೀಯ. ಅಚ್ಚುಕಟ್ಟಾಗೆ ಆಗ್ಬೇಕು.
ಸರಿ ಆಯಿತು, ವಟ ವಟ ಅನ್ಬೇಡ, ಸುಮ್ಮನಿರು, ಮೊಸರಿತದ.
ಕನು ಹೊಲ ಮಜ್ಜಿಗೆನು ಕರ್ದೀನಿ, ಬೆಣ್ಣೆನೂ ಅದೇ, ಹೋಗು ಉಣ್ಣೋಗು, ಮೊಸರು ಅದೇ ಕಣ, ಯಾವ್ದಾಯ್ತದ ಅದು ಉಣ್ಣು. ಭಾನುವಾರ ಕಟ್ಟೆ ಸಂತೆಗಾರ ಹೋಗ್ಬಿಟ್ಟು ಬರ್ತೀನಿ, ಕಾಸು ಕೊಡಿಲಿ. ಹೋಗಿ ಬಿತ್ತ ಮೆಣಸಿನ್ಕಾಯಿ, ಬೆರಕೆ ಕಾಳು ಹುಡಿ ಸಾಮಾನು ಎಲ್ಲನೂ ತರ್ತೀನಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತೀರೋಗಿ ಕುಂತದೆ. ಒಳ್ಳೆ ಜೀವ ತೆಗಿತೀಯಲ್ಲ ಮಗ ನೀನು.
ಆಯಿತು ಬಿಡು, ಕೊಡ್ತೀನಿ, ಇಲ್ಲ ನಾಳೆ ಹೋಗಿ ತಗೊಬತ್ತೀನಂತೆ.
ಅಲ್ಲ ಕಲ್ಲ, ಏನು ಏಳನೇ ಒಲೆ ಅಲ್ಲ, ಮಾವನ್ಗೆ ಮಾವನ ಮಗಳನ್ನ ಯಾರು ಗಣ್ಣವ್ರು ಬತ್ತಾನೆ ಇದ್ದಾರಂತೆ. ಇನ್ನು ಅವರೇಯ ಹೆಣ್ಣೋರಾಗಿ ಅವರೇಯ ಮದುವೆ ಮಾಡ್ಕೊಳ್ಳಿ ಅಂತ ಕೇಳಕ್ ಬಂದಾರ. ಹೋಗಿ ಮಾತಾಡ್ಕೊಂಡು ಮಾವನ್ ಕೂಟೆ ನೀನು ಮದುವೆ ಮಾಡ್ಕೊಡಿ ಅಂತ ಕೇಳ್ಕೊ ಬರ್ಬೇಕು ಅಲ್ವಾ?
ಏ ನನಗೆ ಎಷ್ಟು ಸತಿ ಹೇಳ್ಬೇಕು ನಿನಗೆ? ನನಗೆ ಇಷ್ಟ ಇಲ್ಲ ನನಗೆ, ಅಲ್ಲ ಆಯ್ಕಿಲ್ಲ ನಾನು.
ಇನ್ಯಾರ್ನದಿಯೇ, ಇನ್ಯಾರ್ನದಿಯಪ್ಪ?
ಹಾಂ, ನನ್ಗೆ ಗೊತ್ತಿಲ್ವಾ ನಿನ್ನ ಬುದ್ಧಿ ಅಲ್ಲವ? ಅಲ್ಲ, ಹೋಗಿ ಹೋಗಿ ಇವ್ರ ಮನೆ ತಾವು ಯಾಕ್ಲಂಗೆ ಕೂತ್ಕೊಂಡು ಹೆಂಗೆ? ಅವ್ರ ಮನೆ ತಾವು ಏನು ಮಾಡಕ್ಕೆ ಏಮಿಲ್ವಾ ನಿನಗೆ? ಯಾಕೋ ಕೂತ್ಕೊಂಡು ಎಲ್ಲಿ ಅಂತ ಹೇಳ್ತಿರೋದು ನಿನಗೆ?
ಎಲ್ಲಿಗೆ?
ಮೇಗೌಡನ ಮನೆ ತಕ್ಕ ಯಾಕೆ ಓದಿಯೇ? ಯಾಕೆ ಓದಿಲ್ಲ ನೀನು? ಅಲ್ಲಿ ಏನ್ಲ ಕೆಲಸ ನಿನಗೆ? ಹೆಣ್ಮಕ್ಳಿರತ್ತಕ್ಕೆ ಹೋದಾರ ಹಂಗೆ?
ಅವ ನೀನು ಕೊಟ್ಟು ಮುಚ್ಕೊಂಡೇನು. ನನಗೆ ಭಾಳ ಇಷ್ಟ ಆಗತ್ತೆ ಕಣವ ನಾಗಿಯ, ನಾನು ಇಷ್ಟಪಡ್ತೇನೆ, ಮದುವೆ ಮಾಡ್ಕೊತೀನಿ ನಾನು. ಹೋಗಿ ಕೇಳವ.
ಅಯ್ಯೋ ಅಯ್ಯೋ ಲೋಪ, ನನ್ನ ಮಗನೇ ಕಣ ಹಾಕು. ಅದಕ್ಕೆ ಹೋಗೋ ಕೂತ್ಕೊಂಡು ಜಗ್ಲಿ ಮೇಲೆ ಅವ್ರ ಜಗ್ಲಿ ಮೇಕೆ. ಥೂ, ನಿನ್ನ ಬಾಯಿಗೆ ಮಣ್ಸೂರ್ಯ, ನ್ಯಾಯವಾಗಿ ಬುದ್ಧಿ ಕಲೀಲ. ಅಲ್ಲ ಕಲ್ಲ, ಅಷ್ಟು ಗಾತ್ರಿ ಮನೆ ಅದೇ. ನಮ್ಮ ನೋಡ್ರಿ ಮನೆ ಗುಡಿಸ್ಲು ಮನೆ ಕೊಟ್ಟಾರ ಅವರು. ಹಾಂ, ನಿಂಗೇನು ಬುದ್ಧಿ ಬೇಡವಾ? ಯಾಕೆ ಕೇಳಕ್ಕೆ ಹೋಗ್ಬಿಟ್ಟು ಆಮೇಲೆ ಯಾಕಡ್ದಲ್ಲಿ ಹೊಡ್ಸ್ಕೊ ಬಂದೀಯ? ನಾನಂತೂ ಕೇಳಕ್ಕೆ ಹೋಯ್ಕಿಲ್ಲ ನಾನು.
ಏ ಕೇಳಕ್ಕಿಲ್ಲ ಅಂದ್ರೆ ಹೆಂಗವ ನೀನು? ಕೇಳಲಿಲ್ಲ ಅಂದ್ರೆ ಬಿಡು, ಈ ಜನ್ಮದಲ್ಲಿ ಮದುವೆನೇ ಬೇಡ. ಕೇಳ್ಬಿಟ್ಟು ಮಾಡೋದಿದ್ರೆ ಅಲ್ಲಿ ಮಾಡು, ಇಲ್ಲಾಂದ್ರೂ ಬೇಡ.
ಅಲ್ಲ ಕಲ್ಲ ಮಗ, ಅವಳ ತಿಳುವಳಿಕೆ ಇಲ್ದ ನಂಗೆ ಆಡ್ತೀಯಲ್ಲ. ಆ ತಿಳುವಳಿಕೆ ಇಲ್ದಂಗೆ ಆಡ್ತೀಯಲ್ಲ. ಮನೆ ಏನಾರ ಅವ್ರದ್ದು ತೊಟ್ಟಿ ಅಟ್ಟಿ ಮನೆ ಚೆನ್ನಾಗದೆ. ಅವ್ರನ್ನ ಹೆಂಗ್ಲ ಕೇಳೋದು? ನಮ್ಮ ಮನೆ ಗುಡಿಸ್ಲು ಮನೆ ಮಾಡಿ ಬಂದ್ರೆ ಒಳಗೆ ಮನೆ ಕಳಕ್ ಹಾಕಿಲ್ಲ ಅಂಥದ್ರಲ್ಲಿ ಅಲ್ಲಿಂದ ತಂದ್ಬಿಟ್ಟು ಎಣ್ಣೆ ಆಮೇಲೆ ಕಣ್ಣು ಬೈಬಿಟ್ಟಿಯ ಹೇಳ್ತೀಯಲ್ಲ ನೀನು. ನನಗೆ ಗೊತ್ತು ಕಲ್ಲ, ನೀನು ಯಾವಾಗ ಹೋಗೋಗ ಜಗಲಿ ಮೇಲೆ ಕೂತ್ಕೊಳಕ್ ಪಾಠ ಅದೇ, ಏನೋ ಕರ್ಮ ತದೆ ಅಂತ ಗೊತ್ತಿತ್ತು. ಆದರೆ ಈ ಥರ ಕೆಲಸ ಮಾಡಕ್ಕೆ ನಿಂತಿದೀಯ ನೀನು ಅಂತ ಗೊತ್ತಿತ್ತಿಲ್ಲ. ನೀನು ತೊಡಗಲ್ ಬಾಯಲ್ಲಿ ಇಟ್ಟಾಕ ಬಡವ ನೀನು ಮಡ್ದಂಗಿರು ಅಂತ ಹೆಂಗಿರ್ಬೇಕು ಅಂತ ಗೊತ್ತಾಯ್ಕಿಲ್ವಾ ನಿನಗೆ? ಯಾಕೆ ಬೇಕು ಇವೆಲ್ಲವ? ಅಲ್ಲ, ಮಾವನ ಮಗಳು ನೋಡಕ್ಕೆ ಅಷ್ಟು ಲಕ್ಷಣವಾಗ ಅವಳೆ ಆಗ್ಬಿಟ್ಟು ನೆಮ್ಮದಿಯಾಗಿರ್ದಾನೆ ಬಿಟ್ಟು ಪಿರುತಿ ಮಾಡಿದಾನಂತೆ. ಪಿರುತಿಯ ನಿನ್ನ ಪಿರುತಿಗೆ ಇಷ್ಟು ಬೆಂಕಿ ಇಕ್ಕ. ಅಯ್ಯೋ ಹೋಗ್ರಪ್ಪ ತಗೆ, ನಿಮ್ಗಳಿಂದ ನಮ್ಗೆ ನೆಮ್ಮದಿ ಇಲ್ಲ ಕಣ.
ಸುಮ್ಮನೆ ಇರವ ನೀನು, ಮಾಡೋದಿರ ಅಲ್ಲಿ ಮಾಡು. ಕೇಳ್ಬಿಟ್ಟು ಇಲ್ಲ ಅಂದ್ರೆ ಬೇಡ ಕಣವ, ನೀನು ಮಾಡೋದೇ ಬೇಡ. ಓ ಸರಿ ಕಣವ, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯ ನೀನು. ಅವಳು ಇಷ್ಟಪಟ್ಟಾಳೆ ಕಣವ, ಅವಳು ಒಪ್ಕೊಂಡವಳೆ ನನ್ನ ಮದುವೆಗಕ್ಕೆ. ಅವಳು ಇಷ್ಟ ಇಲ್ದಾನೆ ನಾನು ಹಂಗೆ ಹೋಗೋ ಕೂತ್ಕೊಂಡಣ. ಅವಳು ಒಪ್ಕೊಂಡಳಕಂತ ಸುಮ್ಮನೆ ಮಾಡು. ನಿನ್ನ ಮಗ ಚೆನ್ನಾಗಿರ್ಬೇಕು ಅನ್ನೋದು ನಿಂಗೆ ಇಷ್ಟ ಇಲ್ವಾ?
ಇಷ್ಟ ಇದ್ದದ ನನಗೆ ಇಷ್ಟ ಇಲ್ಲ, ನೀನು ಚೆನ್ನಾಗಿರೋದು ನಂಗೆ ಇಷ್ಟ ಇಲ್ಲ. ಅದು ಯಾವ ಮಾತು ಅಂತ ಆಡಿಲ್ಲ. ಅಲ್ಲ, ಗಂಡನ್ ತಿನ್ಕೊಂಡು ಚಿಕ್ಕ ವಯಸ್ಸಿಗೆ ನಿನ್ನ ಸಾಕಿ ಸಲುವು ಇಷ್ಟೆಲ್ಲ ಮಾಡಿದ್ರು ನೀವು ನಮ್ಮ ಕಷ್ಟವ ಅರ್ಥ ಮಾಡ್ಕೊಳಕ್ಕಿಲ್ವಲ್ಲ. ಅಲ್ಲ, ಅವ್ರು ಮಕ್ಕಕ್ಕೆ ಮಕ ಕೊಟ್ಟೆ ಮಾತಾಡಕ್ಕಿಲ್ಲ ನನ್ನ ಕುಟ್ಟೆ. ಅವಳು ತಕ್ಕ ಹೋಗಿ ಹೆಣ್ಣು ಕೇಳ್ಬಿಟ್ಟು ಉಗಿಸ್ಕ ಬಂದೀಯ. ಹೋಗು, ಮಾಡಾರೋ ಇಲ್ವೋ. ಆಮೇಲೆ ಅದು ಯಾವ ಮಾನ ಮರೋದಿ ಕಳ್ಕೊಳ್ಳೋದು ನಾನು ಕೇಳಕ್ಕಿಲ್ಲ ಕಣಪ್ಪ. ಬೇಕಾದ್ರೆ ನೀನು ಹೋಗಿ ಕೇಳ್ಕೊ, ಒಪ್ಸು ಹಾಗೂ ಬೇಡ ಅನ್ನಕ್ಕಿಲ್ಲ, ನಾನು ಮಾತ್ರ ಒಯ್ಕಿಲ್ಲ.
ಅವ ಹೋಗವ ಕೇಳಗವ, ಏನಾತದ್ದು ಕೇಳು ನೋಡೋದು. ಅವ್ರು ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಒಂದು ಮಾತು ಕೇಳೋದು ಕೇಳ್ಬೇಕು ತಾನೆ. ಆಮೇಲೆ ಕೇಳು, ಅವ್ರು ಒಪ್ತಾ ಹೋದಾಗ ಆಗ್ಲೂ ಅದೇ ನನಗೆ ಹೆಂಗೆ ಮಾಡಬೇಕು ಅಂತ ಗೊತ್ತು ಕತೆ.
ಏನು ಮಾಡಿಯೇ ಏನು ಮಾಡಿಯೇ, ಕರ್ಗಿರ್ಕ ಹೋಗ್ಬೇಕು ಅನ್ಕೊಂಡಿದ್ದಿಲ್ಲ ಮನಾಳ, ಹಂಗೆ ಬೇರೆ ಮಾಡ್ಗಿಡ್ಬಿಟ್ಟು ಯಾಕನ ತೊಡಗಲ್ಲ.
ಏ ಸುಮ್ಮನೆ ಇರು ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ. ನಾನು ನೋಡವ, ನಾನು ಹೇಳ್ತೀನಿ ಕೇಳ್ಕೊ. ನೀನು ಸುಮ್ಮನೆ ನನಗೆ ಜಾಸ್ತಿ ಮಾತಾಡ್ಬೇಡ ನೀನು. ಹೇಳು ಈಗ ಏನೀಗ ಏನವ ಈಗ ನೀನು ಹೋಗಿ ಕೇಳಿ ಕೇಳಕ್ಕಿಲ್ವೋ? ನೀನು ಕೇಳಲಿಲ್ಲ ಅಂದ್ರೆ ನಾನು ಈ ಜನ್ಮದಲ್ಲಿ ಮದುವೆನೇ ಹಾಕಿಲ್ಲ ಕಣವ. ನನಗೆ ಬೇಡ ನನಗೆ. ನಾನು ಅವಳನ್ನ ಮನ್ಸಾರಿ ಇಷ್ಟಪಟ್ಟಿನಿ. ಮಾಡೋದಿದ್ರೆ ಅಲ್ಲಿ ಮಾಡೋ, ಇಲ್ದಾರೆ ಬೇಡವೇ ಬೇಡ.
ನೋಡ್ಲ, ಒಂದು ಮಾತ ಕೇಳಕ್ ಕೇಳ್ತೀನಿ ಆಯ್ತಾ? ನಿನ್ನಂಥ ಮಗನ ಎತ್ತಿರ ತಪ್ಪಿಗೆ ಉಗುರು ಉಗಿಸ್ಕೊಂಡೇ ಬಿಡ್ತೀನಿ ಒಂದು ಮೈಯ, ಆಯ್ತಾ? ಏನಾರೇ ಅವ್ರು ಒಪ್ನಿಲ್ಲ ಅಂದರೆ ನಿಮ್ಮ ಮಾವನ ಮಗಳನ್ನ ಮುಚ್ಕೊಂಡು ನಿನ್ನ ತಾಳಿ ಕಟ್ಟಬೇಕು ಆಯ್ತಾ? ಆಯ್ತಾ? ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಅವ್ವನ್ನ ನೀನು ಇದ್ದು ಸತ್ತಂಗೆ ಅನ್ಕೊಬಿಡು ನೀನು.
ಸರಿ ಆಯಿತು, ಹೋಗೋನ್ಸತಿ ಕೇಳು. ಆಮೇಲೆ ಏನು ಮಾಡಬೇಕು ಅಂತ ನನಗೆ ಗೊತ್ತು, ನಾನು ಮಾಡ್ತೀನಿ.
ಈಗ ನಡಿ, ಈಗ ನಡ್ಲ, ಈಗ ಇಟ್ಟಿ ಕೊಟ್ಟನು ಉಣ್ಣುವೆ.
ಬೇಡ ಬೇಡ, ನನಗೆ ಇಟ್ಟು ಗಿಟ್ಟು ಬೇಡಕತ್ತೆ ನನಗೆ.
ಈಗ ನಡಿಗ ನೀನು, ನಡಿ ಕೇಳಿ ನಡಿ ಹೋಗಿ.
ಅಯ್ಯೋ, ಈಗಲೇ ಹತ್ರ ಬಂದಿದ್ದೆ, ಸಂಜೆ ಮೇಲೆ ಹೋಗಿ ಕೇಳ್ತೀನಿ ನಡಿ. ಅವಳು ಅಲ್ಗಿಲ್ ತಕ್ಕ ಹೋಗಿದ್ದಾಳೆ ನಾರು ಅವನವ್ರ ಅಪ್ಪನುವೆ ಅವ್ರ ಅಣ್ಣ ಎಲ್ಲರೂ ಮೂರು ಜನವೇ ಕುಣಿಸ್ಕೊಂಡು ಕೇಳ್ತೀನಿ. ನಡ್ಲ ಇದಕ್ಲ ಹಿಂಗೆ ಅಡಿಯ ನೀನು? ಇದೊಳ್ಳೆ ಸರಿ ಆಯ್ತು ಬಿಡು, ನಿಂದೊಳ್ಳೆ ಅವಳೆ ಚೆನ್ನಾಗಿ ಆಡ್ತೀಯ.
ಇಲ್ಲ ಇಲ್ಲ, ನೀನು ಈಗ ಕೇಳ್ಕೊಬರಕು ಈಗ ಮನೆ ತವೆ ಅವ್ರೆ ಕತೆ, ನಾನು ನೋಡ್ಕೊ ಬಂದೆ ಈಗ.
ಅವಳು ಕಾಯ್ತಾ ಇದೀಯಾ? ಮನೆ ಕಾಯ್ಕೊಂಡು ನಿಂತಿದ್ದಿಲ್ಲ. ನಿನ್ನಂಗೆ ಬುದ್ಧಿ ಕಲಿಬೇಕು ಕಣ್ ಹೋಲ, ನಿನ್ನಂಗೆ ಬುದ್ಧಿ ಕಲಿಬೇಕು ಕಣ. ಅಲ್ಲ, ಮಾಡಕ್ಕೆ ಕೆಲಸ ಬಿಟ್ಬಿಟ್ಟು ಅಲ್ಲ ಯಾವ ಥರ ಆಡ್ತಾ ಇದ್ದಿ ನೋಡು. ದನ ಕರ ಬಿಟ್ಕೊಂಡು ಮೇಯ್ತಾನೆ ಬಿಟ್ಟು ಅವ್ರ ಮನೆ ಬಾಕ್ಲು ಕಾಯ್ಕೊಂಡು ಕುತ್ಕತೀಯಲ್ಲ ನೀನು, ಎಂತಂದಿರ್ಬೇಕು ನೀನು?
ಅವ ಈಗ ಓದಿಯ ಒಯ್ಕುವ ಸುಮ್ಮನೆ ನೀನು ಜಾಸ್ತಿ ಮಾತಾಡ ನೀನು ಓದಿಯ ಒಯ್ಕಲು ಹೇಳವ, ಒಳ್ಳೆ ಆಡ್ಬಿಡ ನೀನು.
ಹೋಗಪ್ಪ ಹೋಗು, ಒಂದು ಮಾತ ಬಿ ಎದೋಗ ಮಾತು ಬಿದೋಲಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ. ನಾನು ಬಲ್ವಂತ ಮಾಡೋಳಲ್ಲ ನಾನು. ಅಲ್ಲ ಗುರ್ಸಟ್ಟಿ ಹೆಂಗ್ಲ ಒಳಕಂಡ್ಲು ನಿನ್ನ ಲೋಪರ್ ಮುಂಡೆ ಕಿತ್ತೋದ್ ಮುಂಡೆ. ನನಗೆ ಗೊತ್ತು ನೀನು ಅಲ್ಲಿ ಹೋಗೋ ಕುತ್ಕೊಳ್ಳಾಗ್ಲೇ ಅನುಮಾನ ಇತ್ತು ನೀನು ಈ ಕೆಲಸಕ್ಕೆ ಹೋಯ್ತಾ ಇದೀಯ ಅಂದ್ಬಿಟ್ಟು. ಲೋಪರ್ ನನ್ನ ಮಗನೇ ಹೋಗು, ಮಾನ ಮರ್ವದಿಲ್ಲ ಮುಂಡೆ ಮಗನೇ. ನಮ್ಮನ್ನ ಯಾಕೆ ಹಂಗೆ ಜೀವ ತೆಗ್ದೀರಿ? ಅಲ್ಲ, ಮಾವನ ಮಗಳು ಮಾಡ್ಕೊಂಡಿದ್ರೆ ಆಯ್ತಿತ್ತಿಲ್ವಾ? ಅವೆಣ್ಣು ಏನು ಹೊಸಿಯಾರು ತೆಗಿತದ, ಅತ್ತೆ ಅತ್ತೆ ಅಂತ ಬಿದ್ದೆ ಸಾಯ್ತದೆ. ಇವಳು ಜನ ಮನ ಒಗ್ಗಂಗಾಯ್ತಾ? ಇವಳು ಅವ್ರು ಅವನೇ ಒಗ್ಗಕ್ಕಿಲ್ಲ, ಇವಳು ಒಗ್ದಂಗಾಯ್ತಾ?
ಏ ಸುಮ್ಮನೆ ಹೋಗಿ ಕೇಳೀಗ ನೀನು, ಸುಮ್ಮನೆ ತಲೆ ತಿನ್ಬಿಡ ನೀನು, ಹೋಗವ ಸುಮ್ಮನೆ ನೀನು. ನಾನು ಇಟ್ಟಿಗೆ ಉಣ್ತೀನಿ ನಾನು, ಹೋಗಿ ಕೇಳೋಗು ನೀನು ಹೋಗಿ. ಇವಳೆ ಹೇಳಿದ್ನ ಹೇಳ್ಕೊ ಕೂತ್ಕೋತೀಯಲ್ಲ.
ಸರಿ ಆಯಿತು, ಹೋಗಿ ಕೇಳ್ತೀನಿ, ಸುಮ್ಮನೆ ಇರ್ಲ ತಗಿ ಕೇಳ್ಕೊ ಬರ್ತೀನಿ, ಹೋಗಿ ಟಿಕ್ಕ ಉಂಟೇರೋಗು.
ಸರಿ ಹೋಗು, ಉಣ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.